ಕಿಡಿಗೇಡಿಗಳು ಬೇಳೆ ಬೇಯಿಸ್ಕೊಳಕ್ಕೆ ಮಾಡ್ತಾರಂತ ಕೆಲಸ ಹೊರ್ತನು. ಇಬ್ರು ಒಂದಾದ್ರೆ Darshan ಫ್ಯಾನ್ಸ್ ಆಗಿರೋದು, ಸುದೀಪನ ಫ್ಯಾನ್ಸ್ ಆಗಿರೋದು, ಎಲ್ಲರೂ ಒಂದಾದ್ರೆ ನಮ್ಗೆ ಖುಷಿ. ಇನ್ನೂ ಹೆಚ್ಚೆಚ್ಚು ಫಿಲಮ್ಗಳು ಬರ್ಲಿ. ಇವಾಗ ಇಬ್ರು ಕಿತ್ತಾಡ್ತಾರೆ, ಮೂರನೇ ಲಾಭ ಅಂದಂಗೆ ಬಂದು ಬೇಳೆ ಬೇಯಿಸ್ಕೊಳಕ್ಕೆ ಇಂಥ ಕೆಲಸ ಮಾಡ್ತಾರೆ. ಇದು ಲಾಯಕ್ಕಲ್ಲ. ಪ್ರದೀಪ್ ಅಲ್ಲ, ಪ್ರದೀಪ್ ಅಂತ ಕೆಲವರು ಉಟ್ಕೊಂಡವ್ರೆ, ಪ್ರದೀಪ್ ಅವರ ಕೆಲವರು.
ಒಬ್ರು ಸುದೀಪ್ ಅವರ ಫ್ಯಾನು ಒಂದು ಕೇಕ್ ಮೇಲೆ ಬರ್ಸ್ತಾರೆ, ಬಾಸ್ ಕಾಲ ಮುಗೀತು, ಮ್ಯಾಕ್ಸಿಸಮ್ ಮಾಸ್ ಕಾಲ ಸ್ಟಾರ್ಟ್ ಆಯ್ತು ಅಂತ ಒಂದು ಇದನ್ನ ಬರ್ಸಿ ಕೇಕ್ ಮೇಲೆ. ಆಕ್ಚುಲಿ ಒಂದು ಸಣ್ಣ ಸೆನ್ಸು ಕೂಡ ಇಲ್ದಾನೆ, ಯಾಕೆಂದ್ರೆ ಕರ್ನಾಟಕದಲ್ಲಿ ಈಗಾಗಲೇ ಇರ್ತಕ್ಕಂಥದ್ದು ಫ್ಯಾನ್ಸ್ ವಾರ್ ಅಂತಂದ್ರೆ Darshan ಅವ್ರಿಗೆ ಮತ್ತೆ ಸುದೀಪ್ ಅವ್ರಿಗೆ. ಆ ಒಂದು ಸೆನ್ಸ್, ಸಣ್ಣ ಸೆನ್ಸು ಕೂಡ ಇಲ್ದೇನೆ ಇದು Darshan ಅವ್ರಿಗೂ ಅನ್ವಯಿಸುತ್ತೆ ಅಂತ ಆ ರೀತಿ ಮಾಡಿ ಒಂದು ಫ್ಯಾನ್ಸ್ ದೊಡ್ಡ ಮಟ್ಟದಲ್ಲಿ ಒಂದು ಫ್ಯಾನ್ಸ್ ವಾರ್ ಮಾಡಕ್ಕೆ ಒಂದು ಇದೆಲ್ಲವೂ ಕಾರಣಕರ್ತರ ಆಗಿದ್ದಾರೆ ಅವರು. ಏನ್ ಅನಿಸ್ತದೆ ನಿಮಗೆ?
ಸರ್, ಫ್ಯಾನ್ಸ್ ಅಂದ್ರೆ ಫ್ಯಾನ್ಸ್ ವಾರ್ ಏನಿಲ್ಲ. ನೀವು ಅನ್ಕೊಂಡಂಗೆ Darshan ಆಗಿರ್ಬೋದು, ಸುದೀಪ್ ಅಣ್ಣವರು ಅವ್ರು ಒಂದಾಗಬೇಕು ಅಂದ್ಬಿಟ್ಟು ನಿಜವಾದಂಥ ಫ್ಯಾನ್ಸ್ಗಳು ಇರೋದು. ಇಲ್ಲಿ ಅರ್ಥ ಮಾಡ್ಕೊಳ್ಳಿ ನೀವು. ಇವರಿಬ್ರು ಒಂದಾದ್ರೆ ಕೆಲವರು ಲೀಸ್ಟ್ ಇಲ್ದವರು, ಯಾವುದು ಸಿನಿಮಾ ಇಲ್ಲದೆ ಇವಾಗ ಯಾರೋ ಹಾಕಿದಾನಲ್ಲ ಅವನು ಕೇಕ್ ಮೇಲೆ, ಅವ್ನು ಲೀಸ್ಟ್ಗೆ ಇಲ್ಲ ಅವನು. ಇಂಥವ್ರು ಸುದೀಪ್ ಅಣ್ಣನು Darshan ಅಣ್ಣನು ಒಂದಾದ್ರೆ ನಮಗೆಲ್ಲ ಒಂದು ಚಾನ್ಸ್ ಸಿಗಲ್ಲ, ಬಕೆಟ್ ಹಿಡಿಯೋಕ್ಕಾಗಲ್ಲ, ಇಬ್ರು ಒಂದಾಗ್ಬಿಟ್ರೆ ನಮ್ಮ ಬೇಳೆ ಬೇಯಿಸ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಈ ರೀತಿ ಮಾಡ್ತವ್ರೆ ಪ್ರಾಮಾಣಿಕ ಫ್ಯಾನ್ಸುಗಳು. ನೀವು ನಂಬ್ತೀವೋ ಬಿಡ್ತೀವೋ, ಸುದೀಪಣ್ಣವ್ರ ತಾಯಿ ತೀರೋದಾಗ Darshan ಅಭಿಮಾನಿಗಳು ಪೂರ್ತಿ ಅದನ್ನ ನೋವನ್ನ ಹೊರಹಾಕಿದ್ದಾರೆ. ತಮಗೆಲ್ಲ ಗೊತ್ತಿರ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ. ಆ ರೀತಿ ಸುದೀಪಣ್ಣವರು ತಾಯಿ ಕಳ್ಕೊಂಡು ಅವರೊಂದು ನೋವಲ್ಲಿದ್ದಾರೆ, Darshan ಅವರು ಒಂದು ನೋವಲ್ಲಿದ್ದಾರೆ. ಇದರಲ್ಲಿ ಇವರು ಬೇಳೆ ಬೇಯಿಸ್ಕೊಳಕ್ಕೆ ಯಾರೋ ಪ್ರದೀಪ್, ಅವ್ನಿಗೇನು ಅರ್ಹತೆ ಇದೆ? ಅವನಿಗೆ ಎಷ್ಟು ಫಿಲಮ್ ಓಡಿದೆ ಒಂದು 100 ಡೇಸು? ಹಾಂ, ಒಂದು ಸಾಮಾಜಿಕ ಪ್ರಜ್ಞೆ ಬೇಡ. ಏ ಪ್ರದೀಪ್, ನೀನು ನಿನ್ನ ತಾಕತ್ತೆ ನೀನು ಬೆಳೆದು ನೋಡ್ಸು, ಬಕೆಟ್ ಹಿಡಿಯೋ ಕೆಲಸಗಳು ಬಿಡು. ನೀನು ಯಾರೋ ಕೇಳಿಲ್ಲ ನಾವು, ನಿನ್ಗೆ ಬೇಕಾ ಇವೆಲ್ಲ? ಆದರೆ ಒಂದು ಮಾಡು, ಬೇರೆ ಮಾಡೋಂಥ ಕೆಲಸ ಮಾಡೋಕ್ಕೋಗ್ಬೇಡ ಪ್ರದೀಪು. ನೀನು ಕೇಕ್ ಮೇಲೆ ಹಾಕಿದ ತಕ್ಷಣ ಏನು ಗತ್ತು Darshan ಅವ್ರದ್ದೇನು ಕೆಳಗಿಳಿಯಲ್ಲ, ಆಯ್ತಾ? ನಿನ್ನ ತಾಕತ್ ನೀನು ಬೆಳೆದು ಬಾ. ಸುದೀಪ್ ಅಣ್ಣನ ಎಸ್ ಯಾಕೆ ಹಾಳು ಮಾಡ್ತಾ ಇದೀಯ ನೀನು? ಇವಾಗ ನಿನ್ಗೆ ಅದು ಅವಶ್ಯಕತೆ ಇತ್ತೇನಾ ಇಂಥ ಟೈಮ್ಗಳಲ್ಲಿ? ಹಾಂ, Darshan ಮೇಲೆ ನಾವು ಟೈಮ್ 6ರಲ್ಲಿ ಇದ್ದೀವಿ ಇವಾಗ, ನೆಕ್ಸ್ಟ್ 12ಕ್ಕೆ ಬರ್ತೀವಿ. 12ಕ್ಕೆ ಬಂದು ಗಂಟೆ ಹೊಡೆದ್ರೆ ಅಲ್ಲಾಡ್ಬಿಡ್ಬೇಕು ನಿಮಗೆ. ನಿಮ್ಮಂಥ ನನ್ನ ಮಕ್ಕಳಿಂದಾನೇ ಈ ಫ್ಯಾನ್ಸ್ ವಾರಗಳಾಗೋದು. ನೀನು ನಂಬ್ತೇ ಬಿಡ್ತೀವ? ಮ್ಯಾಕ್ಸ್ ಫಿಲಮು Darshan ಅಭಿಮಾನಿಗಳೆಲ್ಲ ಹೋಗಿ ನೋಡಿದ್ದೆ, ನಿಮ್ಗೆ ಗೊತ್ತಾ? ಇಂಟರ್ವ್ಯೂ ತೊಗೊಂಡಿದ್ದೀವ? ಹಾಂ, ಒಳ್ಳೆ ಒಳ್ಳೆ ಚಿತ್ರ ತಂದ್ರೆ ಎಲ್ಲರೂ ಹೋಗಿ ನೋಡ್ತಾರೆ. ಕೆಲವರೆಲ್ಲ ಕಿಡಿಗೇಡಿಗಳು ಮಾಡ್ತಾ ಇರೋದು ಇದು. ಪ್ರದೀಪ್ ಅಂತ ಕಿಡಿಗೇಡಿಗಳು ಬೇಳೆ ಬೇಯಿಸ್ಕೊಳಕ್ಕೆ ಮಾಡ್ತಾರಂತ ಕೆಲಸ ಹೊಡ್ತನೋ. ಇಬ್ರು ಒಂದಾದ್ರೆ Darshan ಫ್ಯಾನ್ಸ್ ಆಗಿರೋದು, ಸುದೀಪನ fans ಆಗಿರ್ಬೋದು, ಎಲ್ಲರೂ ಒಂದಾರೆ ನಮಗೂ ಖುಷಿ. ಇನ್ನೂ ಹೆಚ್ಚೆಚ್ಚು ಫಿಲಮ್ಗಳು ಬರಲಿ. ಅದು ಬಿಟ್ಬಿಟ್ಟು ಇವಾಗಿಬ್ರು ಕಿತ್ಲಾಡ್ತವ್ರೆ, ಮೂರನೇ ಲಾಭ ಅಂದಂಗೆ ಬಂದು ಬೇಳೆ ಬೇಯಿಸ್ಕೊಳಕ್ಕೆ ಇಂಥ ಕೆಲ್ಸಗಳು ಮಾಡ್ತವ್ರೆ. ಇದು ಲಾಯಕ್ಕಲ್ಲ. ಪ್ರದೀಪ್ ಅಲ್ಲ, ಪ್ರದೀಪ್ ಅಂತ ಕೆಲವ್ರು ಉಟ್ಕೊಂಡವ್ರೆ, ಅವರೆಲ್ಲ ನಿಲ್ಸ್ಬೇಕು. ಇವೆಲ್ಲ ಒಂದು ಮಾಡ್ರು ನಿಮ್ಮ ಚಾನ್ಸ್ ಫಿಲಮಲ್ಲಿ ನೀನು ಕಾಂಟ್ರವರ್ಸಿ ಮಾಡ್ಕೊಂಡು ಮೀಡಿಯಾ ಮುಂದೆ ಮಕ ನೋಡ್ಸ್ಕೊಳಕ್ಕೆ ಇದು ಬೇಳೆ ಬೇಯಿಸ್ಕೊಳಕ್ ಬೇಕಾ ಇವೆಲ್ಲ? ತಾಕತ್ತಿದ್ರೆ ತೊಡೆ ತಟ್ಕೊಂಡು ಬಂದು ಫಿಲಮ್ ಇಂಡಸ್ಟ್ರಿ ನಿಂತ್ಕೊಂಡು 100 ಡೇಸ್ ಓಡಿಸು. ಚೆನ್ನಾಗಿ ಫಿಲಮ್ ಇತ್ತ ನಾವು ಬಂದು ನೋಡ್ತೀವಿ. ಒಬ್ರಿಗೊಬ್ರು ತಂದಿಕ್ಕೊಂಡು ಯಾವ್ದೋ ಫಿಲಮಲ್ಲಿ ಸುದೀಪ್ ಅಣ್ಣ ಚಾನ್ಸ್ ಕೊಡ್ತಾನೆ ಅಂದ್ಬಿಟ್ಟು ಈ ಕೆಲ್ಸಗಳು ಮಾಡ್ತಾ ಇದ್ದಾರೆ. ಪ್ರದೀಪ್ ಬಿಡು, ಹಿಂಗೆ ಮಾಡ್ಕೊಂಡಿದ್ರೆ ಬರೀ ಕ್ರಿಕೆಟ್ ಆಡ್ಕೊಂಡೇ ಇದ್ದು ಬಿಡ್ತೀಯ. ಬಂದು ಇಲ್ಲಿ ನೋಡ್ಸ್ಬೇಕಂದ್ರೆ ನಿನ್ನ ತಾಕತ್ ನೋಡ್ಸು ಫಿಲಮ್ ಇಂಡಸ್ಟ್ರಿನಲ್ಲಿ. ನಿನ್ನಂಥವ್ರಿಂದನೇ ಹಿಂಗೆ ಆಗ್ತಾ ಇರೋದು. ಇವೆಲ್ಲ ಬಿಡ್ರಿ. ಹೇಳಿ ಸರ್.
ಅದೇ ಆ ನಂತರ ಬಂದವರು ಕ್ಷಮೆನೂ ಕೂಡ ಕೇಳ್ತಾರೆ.
ಹಾಂ
ಆದ್ರೆ ಅಲ್ಲೂ ಕೂಡ Darshan ಅವರ ಹೆಸರನ್ನ ಮೆನ್ಷನ್ ಮಾಡಲ್ಲ.
ಹ್ಞೂ
ಬೇರೆ ಫ್ಯಾನ್ಸ್ ಬಾಸ್ಗೆ ಈ ರೀತಿ ನೋವಾಗಿದೆ ಆ ರೀತಿ ಕೇಳ್ಬಿಟ್ಟು ಅದನ್ನ ನಾನು ಆ ರೀತಿ ಹೇಳಿಲ್ಲ ಈ ರೀತಿ
ಹ್ಞೂ
ಬಾಸ್ ಅಂದ್ರೆ ಅವರೊಬ್ಬರೇ ಅಲ್ಲ.
ಹೇಳ್ದೆ.
ನಾನು ಹೇಳ್ತಾರೆ ಪ್ರದೀಪ್ಗೆ, ಮೀಟ್ರಿದ್ರೆ ಮಾತಾಡಬೇಕು ನೀನು, ಮೀಟ್ರಿಲ್ಲ ಸುಮ್ಮನೆ ಇರು. ಕೇಕ್ ಕಟ್ ಮಾಡು, ಕೇಕ್ ಕಟ್ ಮಾಡು. ನಾವು ವಿಶಸ್ ಹೇಳಿದ್ದೀವಿ, ಯಾಕ ಬೇಕು ನಿನ್ಗೆ ಇವೆಲ್ಲ? ಮಾತಾಡೋದೇನಕ್ಕೆ, ತಿರ್ಗಾ ಉಲ್ಟಾ ಹೊಡೆಯೋದೇನಕ್ಕೆ? ನಿನ್ನ ಲೈಮ್ ಲೈಟ್ ಬರೋಕ್ಕೆ ನಿನ್ನ ನಮ್ಮ ಬಾಸಸ್ ಎತ್ಕೊಬೇಕೇನಾ? ಏ ಪ್ರದೀಪ್, ನಮ್ಮ ಬಾಸಸ್ ಎತ್ಕೊಬೇಕಾ ನೀನು ನಿನ್ನ ಲೈಮ್ ಲೈಟ್ ಬರೋಕ್ಕೆ? ಆ ಲೇ, ಅವ್ರು ಮಾಡಿರೋ ಒಳ್ಳೆ ಕೆಲಸಗಳಲ್ಲಿ ನಿನ್ನ ಜೀವಮಾನ ಪೂರ್ತಿ 2% ಮಾಡೋಕ್ಕಾಗಲ್ಲ ನೀನು ಅವ್ರು ಮಾಡಿರೋ ದಾನ ಧರ್ಮದಲ್ಲಿ. ಆಯ್ತಾ? ಮಾತಾಡೋದೇನಕ್ಕೆ, ಉಲ್ಟಾ ಹೊಡೆಯೋದೇನಕ್ಕೆ? ಅಲ್ಲೂ ನಿಯತ್ತಿಲ್ಲ, ಇಲ್ಲೂ ನಿಯತ್ತಿಲ್ಲ. ನೀನು ಮಾತಾಡೋದೇನಕ್ಕೆ? ನೀನು ಫ್ಯಾನ್ಸ್ಗಳನ್ನ ರಚಿಕೆ ಬಸ್ತಾ ಇದ್ಯಾ ನೀನು? ಆ ತತ್ತಿಡೋ ಕೆಲಸ ಮಾಡ್ತಾ ಇದ್ದಾನ ಪ್ರದೀಪ್ ನೀನ? ನಿನ್ ತಾಕತ್ತಿದ್ರೆ ಬೆಳೆದು ನೋಡ್ಸು. ಲೇ, ಇನ್ ಒಂದು ಫಿಲಮ ಎರಡು ಫಿಲಮ್ ಮಾಡಿದ್ಯಾ, ಆಯಾ ವಯ ಮಾಡ್ಕೊಂಡು ನೀನು ಸ್ಕೂಲ್ಗೆ ಹೋಗ್ತಾ ಇದ್ದೇನೆ ಅವಾಗ ಪ್ರದೀಪ? ನೀನ ಸ್ಕೂಲ್ಗೆ ಹೋಗ್ತಾ ಇದ್ದೇನೆ ಅವರು ಫಿಲಮ್ ಇಂಡಸ್ಟ್ರಿಗೆ ಬಂದಾಗ? ಅವಾಗಿಂದ ಇಟ್ಟು ಕೊಟ್ಕೊಂಡ್ ಬಂದಾರೆ ಫಿಲಮ್. ಕರ್ನಾಟಕದಲ್ಲಿ ಒಂದು ಬಜಾರ್ ಐತೆ, ಬಾಸ್ ಅಂತಾರ ಅವ್ರನ್ನ. ಆ ತಾಕತ್ತಿರೋದಕ್ಕೆ ಬಾಸ್ ಅಂತ ಇರೋದು ನಾವೆಲ್ಲರೂ. ನಿನ್ಗ್ಯಾಕ ಉರಿ, ನಿನ್ಗ್ಯಾಕೆ ಉರಿ ಲೇ ಪ್ರದೀಪ, ನಿನ್ಗ್ಯಾಕ ಉರಿ? ತಾಕತ್ತೈತೆ. ನೀನ್ ಚಡ್ಡಿ ಹಾಕೊಂಡು ಸ್ಕೂಲ್ಗೆ ಹೋಗಾಗ ಅವ್ರು ಹೀರೋ. ಅವಾಗಿಂದ ಇವಾಗ ಎಷ್ಟು ಇಟ್ಟು ನೋಡಿಲ್ಲ ಅವ್ರು, ಎಷ್ಟು 100 ಡೇಸ್ಗಳು ನೋಡಿಲ್ಲ. ಆ ನೀನ್ ತಾಕತ್ತಿಲ್ದಕ್ಕೆ ಕ್ರಿಕೆಟ್ಗಳು ಆಡ್ಕೊಂಡು ಇರೋದು ನೀನು. ಬಾ ಪಿಚ್ ಇಲ್ಲಿ ನೋಡ್ಸು ನಿನ್ ಕೆಪಾಸಿಟಿ, ಕೌಂಟ್ರ್ ಕೊಡು ಬಾ, ಮಾಡೋ ಫಿಲಮ್ ನೋಡೋಣ. ಇದು ಶೋಭೆ ತರಲ್ಲ ನಿನ್ಗೆ. ಸುದೀಪ್ ಅವರು ಕನ್ನಡ ಇಂಡಸ್ಟ್ರಿಲಿ ಕಿಂಗ್ ಇದ್ದಂಗೆ, Darshan ಅವರು ಕಿಂಗ್ ಇದ್ದಂಗೆ. ಅದ್ರಲ್ಲಿ ನೀನ್ ಯಾಕೆ ಉಳಿಂಡ ಕೆಲಸ ಮಾಡ್ತಾ ಇದ್ಯಾ? ನಿನ್ಗೆ ಯಾರೋ ಹೇಳ್ಕೊಟ್ಟಿರೋದು? ಬೇಕಾ ಪಾಟು? ಏನೋ ನನ್ ರೋಲ್ ಮಾಡ್ಬೇಕಾ? ನಾವು ಅಭಿಮಾನಿಗಳು ಹೇಳ್ತೀವಿ Darshan ನನಗೆ ಡೆವಿಲಲ್ಲಿ ಯಾವ್ದನ್ನ ಒಂದು ಎರಡು ಸೀನ್ ಕೊಡಕ್ಕೆ ಹೇಳ್ತೀವಿ. ಅದು ಬಿಟ್ಬಿಟ್ಟು ಯಾಕೆ ಈ ಬಾಳ್ ಬಾಳ್ತೀಯ ಲೇ? ಇವೆಲ್ಲ ಬಿಟ್ಬಿಡು ಬಾಸ್, ಬೇರೆ ನೋವಾಗುತ್ತೇನೋ ಫ್ಯಾನ್ಸ್ಗೆ. ನಾವು ಹೇಳಿದ್ರೆ ನನಗೆ ಲೈ ಕೋಟಾಂತರ ಜನ ಇದೀವಿ ಅವ್ರ ಅಭಿಮಾನಿಗಳು, ನೀನು ಯಾರೋ ನಮ್ಮಲ್ಲಿ ಹೋಗ್ಕೊಂಡ್ಬಿಡ್ತೀವಿ ನಿನ್ನ. ಆ ನೀನು ಅನ್ನೋದು ನಾವು ತಲೆ ಕೆಡ್ಸ್ಕೊಂಡ್ಬಿಡ್ತೀವ? ನಮ್ಮ ಕೈಗೆ ಬೈಸ್ಕೊಂತ ಇರೋದು ಇವಾಗ ನೀನೇನು ಹೊಗಳ್ಸ್ಕೊಂತ ಇಲ್ಲ, ತಂದಿಕ ಕೆಲ್ಸಗಳು ಮಾಡ್ತಾ ಇದ್ದೆ ನೀನು. ಇವೆಲ್ಲ ಬಿಡು, ಸಮಾಜಕ್ಕೆ ಏನೋ ಕೊಡುಗೆ ಕೊಡು. ಅವ್ರು ಇವ್ರು ತಂದಿಕೊಂಡು ಎಲ್ಲ ಚಾನ್ಸ್ ಕೊಡ್ತಾರೆ, ಒಂದು ಸೀನಲ್ಲಿ ಬಂದೋಗೋಣ ಅನ್ಕೊಳಕ್ಕೋಸ್ಕರ ಬಾಸ್ ಬಗ್ಗೆ ಎಲ್ಲ ಬರಕ್ ಹೋಗ್ಬೇಡ. ಬಾಸ್ ಬಾಸೆ ತಾಕತ್ತಿರ ನೀನ್ ಬಾಸ್ ಅನ್ಸ್ಕೊಳ ನೋಡೋಣ ನಾಲ್ಕು ಜನದ ಕೈಯಲ್ಲಿ. ಅವೆಲ್ಲ ಹೇಳಿ ಕೇಳಿ ಪಡ್ಕೊಳೋದಲ್ಲ, ತಾನಾಗೆ ಬರಬೇಕು. ಆ Darshan ಅವ್ರಿಗೆ ಬಂದೈತೆ ನಾವು ಬಾಸ್ ಅಂತೀವಿ. ಏನ್ ನೆನಮನೆ ಅಂತ ಇದೀವೇನಾ? ಫಿಲಮ್ ಇಂಡಸ್ಟ್ರಿ ಬಂದಾಗಿಂದ ಬಾಸ್ ಅಂತ ಇದೀವಿ, d boss ಅಂತ ಇದೀವಿ. ಏನಿವಾಗ ನಿನ್ನಂತ ಲಂಕ್ನಿ ಆಟಗಳೆಲ್ಲ ಬೇಜಾರು ನೋಡ್ಬಿಟ್ಟಿದೀವಿ. ಈ ಲಂಕ್ನಿ ಆಟಗಳು ಬಿಟ್ಬಿಡು, ಇವೆಲ್ಲ ಬಿಟ್ರೆ ನಿನಗೂ ಒಳ್ಳೇದು. ಬೆಳೆಯೋ ಹುಡುಗ ನೀನು, ಸಮಾಜಕ್ಕೆ ಏನೋ ಕೊಡುಗೆ ಕೊಡು. ಫಿಲಮ್ ಇಂಡಸ್ಟ್ರಿ ಫಿಲಮ್ಗಳು ಮಾಡ್ಬಿಟ್ಟು ಆ ಫಿಲಮಲ್ಲಿ ಏನೋ ಸಮಾಜಕ್ಕೆ ಒಂದು ಕೊಡುಗೆ ಕೊಡು, ಅವಾಗ ಒಪ್ಕೊಂತೀವಿ. ಇವೆಲ್ಲ ಆಲ್ಕಟ್ಟಿ ಕೆಲ್ಸಗಳು ಬಿಡ್ರಿ ಫಸ್ಟು. ನಿಮ್ಮಂಥವ್ರಿಂದನೇ ಫ್ಯಾನ್ಸ್ ವಾರ್ಗಳಾಗ್ತಾ ಇರೋದು. ಬಿಡಿ ಸರ್, ಒಂದು ಎಷ್ಟು ಮಾತಾಡ್ತೀವ ಒಂದು.
ಅಲ್ಲ, ಏಕೆಂತಂದ್ರೆ ಅವನು ಬರಿಸ್ತಾನೆ ಬಾಸ್ ಕಾಲ.